ಓಕೆ, ಇನ್ನ ಇನ್ನೊಂದು ಸಿಚುವೇಶನ್, ನಾವು ಒಂದು ಸೀನ್ ನೋಡ್ತೀವಿ. ಅಡ್ಗೆ ಮನೆಯಲ್ಲಿ ಆ, ನಮ್ರತಾ ಅವರು ಹಾಗೂ ಸಂಗೀತ ಅವರು ಅಡ್ಗೆ ಮಾಡ್ತಾ ಇರ್ತಾರೆ ಅಥವಾ ಏನೋ ಕ್ಲೀನ್ ಮಾಡ್ತಾ ಇರ್ತಾರೆ. ನೀವು ಹೋಗಿರ್ತೀರ ಮನೆಯಿಂದ ಆಗ್ತಾನೆ, ಬೈ ಮಿಸ್ಟೇಕ್ ಆಗಿ ಸಂಗೀತ ಅವರ ಬಾಯಲ್ಲಿ ನಮ್ರತಾ ಅವ್ರಿಗೆ tanisha ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ನಮ್ರತಾ ಅವರು ರಿಯಾಕ್ಟ್ ಮಾಡ್ತಾರೆ. ಸೊ ನಾ ಅಷ್ಟೊಂದು ರಿಯಾಕ್ಟ್ ಮಾಡುವಂಥದ್ದು ಏನಿತ್ತು ಅಂದ್ರೆ, ಸಂಗೀತ ಅವ್ರ ಬಾಯಲ್ಲಿ tanisha ಬಂದಿದ್ದು ಅಂದ್ರೆ ತುಂಬಾ ಮಿಸ್ ಮಾಡ್ಕೊಂತಿದ್ರ ಸಂಗೀತ ಅವರು, ಅಥವಾ ನಮ್ರತಾ ಅವ್ರಿಗೆ ಅದು ಇಷ್ಟ ಆಗ್ಲಿಲ್ವಾ? ನಿಮ್ಗೇನ್ ಅನ್ಸ್ತದ್ ನೋಡ್ದಾಗ?
ಆ್ಯಕ್ಚುಲಿ ಸಂಗೀತ ಅವ್ರಿಗೆ ನನ್ನ ಕಂಡ್ರೆ ತುಂಬ ಇಷ್ಟ ಇತ್ತು. ಪ್ರತಿ ಬಾರಿ ತನು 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 ಅಂತ ತುಂಬ ಮಾತಾಡೋರು, ತುಂಬ ಹಿಂದೆ ಇರ್ತಾಯಿದ್ರು, ತುಂಬ ಚೆನ್ನಾಗೂ ಇರ್ತಾಯಿದ್ರು, ಏನಾದರೂ ಹೇಳಿದ್ರೆ ಕೇಳಿಸ್ಕೊತಾ ಇದ್ರು, ಅವೆಲ್ಲ ಇರ್ತಾಯಿತ್ತು. ಅವ್ರಿಗೆ ಗೊತ್ತಿದೆ ಅವ್ರೇನಾದರೂ ಮಾಡ್ತಾಯಿದ್ರೆ ನನ್ನನ್ನೆಲ್ಲೋ ಕೆಟ್ಟವಳು ಅನ್ನೋ ಥರ ತೋರಿಸ್ತಾ ಇದ್ರೆ ಅದು ಅವ್ರದ್ದೇ ವಿಚಾರಗಳು, ಅವ್ರು ಅಂದರೆ ಅವ್ರದ್ದೇನೋ ಕ್ಯಾಲ್ಕುಲೇಷನ್ ವರ್ಕ್ ಆಗ್ತಿದೆ, ಅದ್ರ ಮೇಲೆ ಅವ್ರು ಹೋಗ್ತಾ ಇದ್ದಾರೆ. ಬಟ್ ಅದಕ್ಕೆ ನನ್ನನ್ನು ಕೆಟ್ಟವ್ರು ಮಾಡೋ ಪ್ರಯತ್ನ ತುಂಬ ಮಾಡಿದ್ದಾರೆ. ಆ ಕಾರಣಕ್ಕೆ ನನಗೆ ಆ ಪರ್ಸನ್ ಇಷ್ಟ ಆಗಲಿಲ್ಲ ಅಂತ ಹೇಳ್ತಾ ಇದ್ದಿದ್ದು. At the same time contestant ಆಗಿ ಅವ್ರು ಮುಂದೆ ಹೋಗ್ತಾ ಇದ್ದಾರೆ, ಅದನ್ನು ನೋಡಿ ನಾನು ಅಪ್ರಿಷಿಯೇಟು ಮಾಡಿದ್ದೀನಿ. ಇರಲಿ, ಅದು ಗೇಮ್ ಅಂತ ಬಂದಾಗ ಅವ್ರ ಪಾಡಿಗೆ ಅವ್ರೇನೋ ಮಾಡ್ತಿರ್ತಾರೆ, ನಡೆಯುತ್ತೆ. ಬಟ್ ಏನಂದರೆ ಅವ್ರಿಗೆ ನಾನು ತಪ್ಪು ಮಾಡ್ತೀನಿ ಅಂತ ಅಷ್ಟು ಸುಲಭವಾಗಿ ಅನ್ಸಲ್ಲ. ಆದರೂ ಕೂಡ ನನ್ನನ್ನು ಪಾಯಿಂಟ್ ಔಟ್ ಮಾಡಿ ಕೆಲವೊಂದು ಜಾಗದಲ್ಲಿ ಹೇಳಿದ್ದಾರೆ. ಅದಕ್ಕೆ ಅವ್ರು ಯಾವುದೇ ಆರ್ಗ್ಯುಮೆಂಟಲ್ಲೂ ನನ್ನ ಹತ್ರ ನಿಂತ್ಕೊಳ್ಳಲ್ಲ. ನಾನು ಬರ್ತಾ ಅವ್ರನ್ನ ಹಗ್ ಮಾಡಿ ಬಂದಿಲ್ಲ ಅನ್ನೋದಕ್ಕೂ ಅವ್ರ ಕೈಯಲ್ಲಿ ಏನೂ ಮಾತಾಡೋಕ್ಕಾಗಿಲ್ಲ. ಹೌದಪ್ಪ, ನನಗೆ ಇಷ್ಟ ಇಲ್ಲ, ನಿನಗಿಷ್ಟ ಇತ್ತಲ್ಲ, ನೀನು ಒಳ್ಳೆಯವಳು ತಾನೆ, ನಿನಗೆಲ್ಲ ಗೊತ್ತು ತಾನೆ, ನಿನಗೆ ರೆಸ್ಪೆಕ್ಟ್ ಕೊಡೋದು ಗೊತ್ತು ತಾನೆ, ಮನೆಯಿಂದ ಹೋಗ್ತಿರೋರ್ನ ಒಂದು ಹಗ್ ಕೊಟ್ಟು ಕಳ್ಸ್ಕೊಡ್ಬೇಕು ಅಂತ ನಿನಗೆ ಅನ್ಸ್ಲಿಲ್ವಾ? That shows you, that shows your behaviour. ನಿಮ್ಮ ವ್ಯಕ್ತಿತ್ವನ ನೀವೇ ಅಲ್ಲಿ ತೋರಿಸ್ತಾ ಇದ್ದೀರಾ. ನನಗೆ ಬುದ್ಧಿ ಇರಲಿಲ್ಲ, ಹೌದು, ನಿಮ್ಮ ಬುದ್ಧಿ ಚೆನ್ನಾಗಿದೆಯಲ್ಲ, ನಿಮ್ಮ ಬುದ್ಧಿನ ನೀವು ಯೂಸ್ ಮಾಡ್ಬೋದಲ್ಲ, that's what. So ಅದಲ್ಲದೆ ನಮ್ರತಾ ಅವ್ರಿಗೆ ಅವ್ರ ಇಂಪಾರ್ಟೆನ್ಸ್ ಸಿಗ್ತಾ ಇಲ್ಲ ಅನ್ನೋದು ಮೊದಲಿತ್ತು. ಇತ್ತೀಚೆಗೆ ಅದು ಲೈಟಾಗಿ ತೊಗೊಳ್ತಾರೆ ಎಲ್ಲರೂ. ಮತ್ತು ಅವರಿಬ್ರು ಸ್ವಲ್ಪ ಕ್ಲೋಸ್ ಆಗಿ ಕೂಡ ಇದ್ದಾರೆ. ಕ್ಲೋಸ್ ಆಗಿ ಇರಬೇಕಾದ್ರೆ ಅಬ್ವಿಯಸ್ಲಿ ಇವಾಗ ನನ್ನನ್ನು ಬಂದ್ಬಿಟ್ಟು ನಮ್ರತಾ ಅಂತಂದರೆ ನಾನು ರಿಯಾಕ್ಟ್ ಮಾಡ್ತೀನಿ, because you should know me me as a person. ನೀನು ಯಾರನ್ನೋ ನೆನ್ಸ್ಕೊಂಡು ನನ್ನ ಹತ್ರ ಮಾತಾಡ್ತಿದ್ಯಾ ಅಂತಂದರೆ that person is still in your head ಅಂತ ಅಷ್ಟೇ. ಸೊ ಯಾರಿಗಾದ್ರೂ ಅದು ರಿಯಾಕ್ಟ್ ಬಂದು ರಿಯಾಕ್ಷನ್ ಬಂದೇ ಬರುತ್ತೆ.